ನಮಸ್ಕಾರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, Simple9 ನ್ಯೂಸ್ಗಾಗಿ. ನಿನ್ನೆ ನೀವು ನೋಡಿದ ಹಾಗೆ ಬಲಿಜ ಕಮ್ಯುನಿಟಿಗೆ ಆಗುತ್ತಿರುವ ಅನ್ಯಾಯ, ಅಕ್ರಮ, ಇವರಿಗೆ ಸಿಗಬೇಕಾಗಿದ್ದ 2A ಮೀಸಲಾತಿ ಬಗ್ಗೆ ಮಾತನಾಡಿದ್ವಿ. ಮೊದಲಿಗೆ 2A category ಅಂದರೆ ಪ್ರತಿಯೊಬ್ಬರಿಗೂ ಈ ವಿಚಾರದ ಅರಿವು ಇರಬೇಕು ಮತ್ತು ಯಾವುದೇ ವಿಚಾರವಿರಲಿ ಲೀಗಲ್ ಕ್ಲಾರಿಟಿ ಇರಬೇಕು. ಅದಕ್ಕೋಸ್ಕರ ನಾವು ಹಿರಿಯ ವಕೀಲರು, High Court, Civil Court, Shri SN Ashwatha Narayana ಇವರು Ex BAR COUNCIL CHAIRMAN ಆಗಿಯೂ ಇದ್ರು. ಇವರ ಹತ್ರ ಚರ್ಚೆ ಮಾಡಿದ್ದೀವಿ, ಬನ್ನಿ ನೋಡೋಣ.
ನಾನು ಎಸ್ ಅಶ್ವತ್ಥ ನಾರಾಯಣ ಅಂತ ಒಬ್ಬ ವಕೀಲ, ಪದಾಂಕಿತ ವಕೀಲ. 1978ನೇ ಇಸ್ವಿನಲ್ಲಿ ಆಗಿ ಬೆಂಗಳೂರು ಸಿವಿಲ್ ಮತ್ತು ಸಿವಿಲ್ ನ್ಯಾಯಾಲಯದಲ್ಲಿ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಇತರೆ ನ್ಯಾಯಾಲಯಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಹಿಂದೆ ಬಾರ್ ಕೌನ್ಸಿಲ್ ಚೇರ್ಮನ್ ಆಗೂ ಕೆಲಸ ಮಾಡಿದ್ದೇನೆ. ಅಸೋಸಿಯೇಷನ್ನು ವಿವಿಧ ಪದಾಧಿಕಾರಿಯಾಗಿಯೂ ಕೆಲಸ ಮಾಡಿದ್ದೇನೆ.
ಸರ್, ಇವತ್ತಿನ ವಿಶೇಷ ಕಾರ್ಯಕ್ರಮ 2A ಬಗ್ಗೆ ಮತ್ತು ಬಲಿಜಿಗ ಕಮ್ಯುನಿಟಿಗೆ ಸಿಗಬೇಕಾಗಿರುವ 2A category ಎಕ್ಸಾಕ್ಟ್ಲಿ.
reservation ಬಗ್ಗೆ.
ಸೊ ಮೊದಲಿಗೆ 2A category ಅಂದರೆ ಏನು ಸರ್?
ಈ 2A category ಅಂದರೆ ಮೋಸ್ಟ್, ಅದು ಕ್ಲಾಸಿಫಿಕೇಷನ್ ಮಾಡಿದೆ. ರಿಸರ್ವೇಷನಲ್ಲಿ ಒಂದು ಕ್ಲಾಸಿಫಿಕೇಷನ್ ಇದೆ: most backward, more backward and backward. So most backward ಬಂದು ಫಾರ್ ನಂಬರ್ ಒನ್ ಇದು, for example, schedule caste, schedule tribes and other communities, they come under first category. So more backward is next. ಅದಾದ ಮೇಲೆ ಬ್ಯಾಕ್ವರ್ಡ್. ಸೊ ಸುಮಾರು 102 ಜಾತಿಗಳನ್ನು ಈ 2Aನಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಏನು, they are considered to be more backward, ಹೆಚ್ಚಿನ ಬ್ಯಾಕ್ವರ್ಡ್ನೆಸ್ ಇರ್ತಕ್ಕಂಥವ್ರು. ಹಾಂ, ಸೊ ಅದರಲ್ಲಿ ಬಣಜಿಗ, ಬಲಿಜಾರ್ Banajiga is also one among the communities.
ಅರ್ಥ ಆಯ್ತು.
ಏನು ಮೋರ್ ಬ್ಯಾಕ್ವರ್ಡ್, ಯಾವತ್ತೂ ಐದರ್ ಬ್ಯಾಕ್ವರ್ಡಲ್ಲಾಗಲಿ ಮೋಸ್ಟ್ ಬ್ಯಾಕ್ವರ್ಡಲ್ಲಾಗಲಿ ಈ ಕಮ್ಯುನಿಟಿ ಇರಲಿಲ್ಲ. ಈ ಕಮ್ಯುನಿಟಿ ಇದ್ದಿದ್ದಲ್ಲಿ most backward, more backward, ಈ between most backward and backward, more backward. ಸರಿ, ಇದು ಈ ಯಾವ್ಯಾವ ಜಾತಿಗಳು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಡಿಗ, ಕುರುಬ, ಸವಿತಾ, ಗಾಂಡ್ಲ, ವಿಶ್ವಕರ್ಮ, ಇಂಥ ಕಮ್ಯುನಿಟೀಸ್ ಜೊತೆನೆ ಮುಂಚೆಯಿಂದನೂ ಬಲಿಜ ಕೂಡ, ಬಲಿಜ ಬಣಜಿಗ ಕಮ್ಯುನಿಟಿ ಕೂಡ ಇತ್ತು. ಇದು 1951 ಸೆನ್ಸಸ್ ಪ್ರಕಾರ ಆವತ್ತು ಇಂಡಿಕೇಶನ್ ಆಫ್ ಬ್ಯಾಕ್ವರ್ಡ್ ಕ್ಲಾಸು Mysuru ಸ್ಟೇಟ್ನಲ್ಲಿ ಆವಾಗ ಬಣಜಿಗ ಅವರು ಅಂತಂದರೆ there occupation is ಒಂಥರ ಮೆಂಡಿಕೆಂಟ್ಸ್ ಅಂತಂದರೆ ಈ ಊರಿಂದ ಊರಿಗೆ ಹೋಗಿ ವ್ಯಾಪಾರ ಮಾಡ್ತಕ್ಕಂಥ, ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥದ್ದು ಅಂತ. ಈಗ ಮೂಲತಃ ಬಲಿಜಾರ್ ಬಣಜಿಗ ಕಮ್ಯುನಿಟಿಗೆ ಅವರ ಕಮ್ಯುನಿಟಿ ಆಕ್ಯುಪೇಷನ್ ಏನು? ಮಂಗಳ ದ್ರವ್ಯಗಳನ್ನು ವ್ಯಾಪಾರ ಮಾಡ್ತಕ್ಕಂಥದ್ದು.
ಅರ್ಥ ಆಯ್ತು.
ಮುತ್ತೈದೆಗೆ ಸಾಮಗ್ರಿ ಏನೇನು ಬೇಕೋ ಅಂತಹ ಮುತ್ತೈದೆ ಸಾಮಗ್ರಿಯನ್ನು ಮಾರಾಟ ಮಾಡ್ತಕ್ಕಂಥದ್ದು. ಸೊ ಅದು ಅದೇ ವ್ಯಾಪಾರ ಮಾಡ್ಕೊಂಡು ಬಂದು, ಫಾರ್ ಎಕ್ಸಾಂಪಲ್ ಮೇಯ್ನು ಬಳೆ ವ್ಯಾಪಾರ. ಸೊ ಈ ವೀಳ್ಯದೆಲೆ, ಅಡಿಕೆ, ಕುಂಕುಮ, ಹೂವು, ಈ ಥರ ಎಲ್ಲ ಮಂಗಳ ದ್ರವ್ಯಗಳನ್ನು ವ್ಯಾಪಾರ ಮಾಡ್ತಕ್ಕಂಥದ್ದು. ಸೊ ಈ ಕಮ್ಯುನಿಟಿ ಯಾವತ್ತೂ ಒಕ್ಕಲಿಗ ಕಮ್ಯುನಿಟಿ ಜೊತೆ ಇರಲಿಲ್ಲ.
ಇದೇ ಸಪರೇಟ್.
ಇದು ಯಾವತ್ತೂ ಈ ಇವತ್ತು ನಾವು 2Aನಲ್ಲಿ ಯಾವ್ಯಾವ ಕಮ್ಯುನಿಟೀಸ್ ಇದ್ದಾವೆ ಅದೇ ಕಮ್ಯುನಿಟಿಗಳ ಜೊತೆಯಲ್ಲೇ ಮುಂಚೆಯಿಂದ ರಿಸರ್ವೇಷನ್ ಹಿಸ್ಟ್ರಿ ಶುರುವಾದಾಗಿಂದ, ರಿಸರ್ವೇಷನ್ ಅಂತಂತ ಕಾನ್ಸೆಪ್ಟು Karnataka ಸರ್ಕಾರ Mysuru ಸರ್ಕಾರದಿಂದ ಬಂದಾಗ ಇದು ಯಾವತ್ತೂ ಒಕ್ಕಲಿಗರ ಜೊತೆ ಇರಲಿಲ್ಲ ಬಲಿಜ ಕಮ್ಯುನಿಟಿ. ಇದು 1977ರಲ್ಲಿ ಒಂದು ಬ್ಯಾಕ್ವರ್ಡ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವರು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ರಿಪೋರ್ಟ್ನ 1977ರಲ್ಲಿ ತೊಗೊಂಬರ್ತಾರೆ, 22nd February 1977ರಲ್ಲಿ. ಇದರಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ ಗ್ರೂಪ್ ಎ ಅಂತ ಮಾಡ್ತಾರೆ.
Group A.
Group A. ಈ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ಆವತ್ತಿನ ಸರ್ಕಾರ 20% ರಿಸರ್ವೇಷನ್ ಕೊಟ್ಟಿತ್ತು. ಆ 20% ರಿಸರ್ವೇಷನ್ನಲ್ಲಿ ಯಾವ ರೀತಿ ಕೊಟ್ಟಿದ್ರಪ್ಪ ಅಂದರೆ, backward communities 20%, backward caste 10%, backward tribes 5%, special group 5%.
ಸೊ ಈ ಬಲಿಜ ಕಮ್ಯುನಿಟಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ನಲ್ಲಿ ಸೆಕೆಂಡ್ ಪ್ಲೇಸ್ನಲ್ಲಿತ್ತು. ಫಸ್ಟು ಅರಸು, ಸೆಕೆಂಡ್ ಬಲಿಜ. ಯಾವಾಗ? 1977 commission report. So there ಅದು ಬ್ಯಾಕ್ವರ್ಡ್ 20% ರಿಸರ್ವೇಷನ್ನಲ್ಲೇ ಇತ್ತು. ನೆಕ್ಸ್ಟು 1979ರಲ್ಲಿ ಇನ್ನೊಂದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ರಿಪೋರ್ಟ್ ಬಂತು. ಆ 79ರಲ್ಲಿ ಎಗೈನ್ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟೀಸ್ ಅಂತಲೇ ಬಂತು, 20% ರಿಸರ್ವೇಷನ್. ಇದು as per the government order 1 May 1979ರಲ್ಲಿ government order ಆಯಿತು. ಅದರಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ 20%, both under Article 15(4) and 16(4). 15(4) ಅಂದರೆ ಎಜುಕೇಷನ್ ಪರ್ಪಸ್, ಆರ್ಟಿಕಲ್ 16(4) ಅಂದರೆ ಇದು ಉದ್ಯೋಗ, ರಾಜಕೀಯ. ಇವು ಫಾರ್ ಎಕ್ಸಾಂಪಲ್ ಜಿಲ್ಲಾ ಪಂಚಾಯತ್ ಆಗಲಿ, ವಿಲೇಜ್ ಪಂಚಾಯತ್ ಆಗಲಿ, ತಾಲೂಕ್ ಪಂಚಾಯತ್ ಆಗಲಿ, ತಿರುಗಿ ಅಸೆಂಬ್ಲಿ ಎಲೆಕ್ಷನ್ಸಲ್ಲಾಗಲಿ ಏನೇನು ರಿಸರ್ವೇಷನ್ ಕೊಡ್ತಾರೆ, ಅದರಲ್ಲಿ ನಮ್ಮ ಕಮ್ಯುನಿಟಿನ 20% ರಿಸರ್ವೇಷನಲ್ಲಿ ಈ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಜೊತೆಯಲ್ಲಿ ಇಟ್ಟಿದ್ರು. ಸೊ ಆವಾಗ ಕೂಡ backward communities under group A first Balija, Balija and its synonyms, Balija, Balajiga, Naidu, Teluga, Shetty Balija, ಈ ಥರ 300 ಎಲ್ಲ ಡಿಫ್ರೆಂಟ್ ಸೆಕ್ಟ್ಸ್ ಇದ್ದಾವಲ್ಲ, ಎಲ್ಲ ಸೇರಿ ಒಂದು ಕಡೆ ರೆಪ್ರೆಸೆಂಟ್, ಒಂದು ಕಡೆ ಗ್ರೂಪ್ ಮಾಡಿದರು. ಸೊ ಇವರು ಯಾವತ್ತೂ ಈಗ ದೇವಾಂಗ, ವಿಶ್ವಕರ್ಮ, ಈಡಿಗ, ದೇವಾಡಿಗ ಇಂಥ ಜಾತಿಗಳ ಜೊತೆನೇ ನಮ್ಮ ಬಲಿಜ ಕಮ್ಯುನಿಟಿನ ಇಟ್ಟಿದ್ರು ಮುಂಚೆ.